ಮಾಗಡಿ ತಾಲೂಕಿನ ಮಾಡಬಾಳು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು VSSN ಅಧ್ಯಕ್ಷ PR Nagaraj ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ವೇಳೆಯಲ್ಲಿ ಮಾತನಾಡಿದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ MV Nagesh, 2024-25ನೇ ಸಾಲಿನಲ್ಲಿ ನಮ್ಮ ಸಂಘ 16,31,000 ರು ನಿವ್ವಳ ಲಾಭದಲ್ಲಿದೆ. ಸಂಘದಲ್ಲಿ 2115 ಸದಸ್ಯರಿದ್ದು, 1,17,81,000 ಷೇರು ಧನವನ್ನು ಪಡೆಯಲಾಗಿದೆ ಎಂದರು. ಈ ಸಂದರ್ಭದಲ್ಲಿ VSSN ಅಧ್ಯಕ್ಷ PR Nagaraj, bank ಪ್ರತಿನಿಧಿ KC Dhananjaya, ನಿರ್ದೇಶಕರಾದ ಶಿವಲಿಂಗಯ್ಯ, ಮುದ್ದರಂಗೇಗೌಡ, ಗೌರಮ್ಮ, ವೆಂಕಟರಾಮಯ್ಯ, ರವಿ, ಮಹಾಲಿಂಗಯ್ಯ, ರಮೇಶ್, ನಾಗಣ್ಣ, ಸದಸ್ಯರಾದ ಕೆಂಪೇಗೌಡ, MH Kantharaju, Murthy Nayak, Kumar, Dasharatha, Basavaraju, Subbanna, Anand, Venkatachalaiah, ಗುಮಸ್ತ ಲತಾ ಇನ್ನು ಮುಂತಾದವರು ಹಾಜರಿದ್ದರು.
ನಮ್ಮ ಆಡಿಟ್ ವರದಿಯ ಬಗ್ಗೆ 2025ನೇ ಇಸ್ವಿ ಮಾರ್ಚ್ 31ಕ್ಕೆ, ಅಂದರೆ 1-4-2024ರಿಂದ 31-3-2025ರವರೆಗೆ ನಡೆದಿರ್ತಕ್ಕಂಥ ವಹಿವಾಟುಗಳ ಬಗ್ಗೆ ನಿಮ್ಮ ಬಳಿ ಕೈ ಚೆಲ್ಲಬೇಕು, ಓದಬೇಕು ಅಂತ ನಾನು ಇದೆ. ಯಾಕಂದರೆ ಆಡಿಟ್ ವರದಿಯನ್ನು ನಾವು ಮಂಡಿಸಬೇಕು, ಮಂಡಿಸಿದ ನಂತರ ಅದು ಒಪ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಆತ್ಮೀಯ ಸಹಕಾರಿ ಬಂಧುಗಳೇ, 2024-25ನೇ ಸಾಲಿನ ಸರ್ವ ಸದಸ್ಯರ ಸಭೆಗೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಕೂಡ, ನಮ್ಮ ಆಡಳಿತ ಮಂಡಳಿಯವರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಸಹಕಾರ ಸಂಘವು 19-5-1949ನೇ ಇಸ್ವಿಯಲ್ಲಿ ಪ್ರಾರಂಭಗೊಂಡು ಈ ಒಂದು ಇಲ್ಲಿನ ಸಾಲಿನವರೆಗೂ ವಿವಿಧ ಬಗೆಯ ಸೇವೆಗಳನ್ನು ನಮ್ಮ ಸಂಘದ ಸದಸ್ಯರುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅಥವಾ ಕೃಷಿಕರಿಗೂ ಕೂಡ ಸಲ್ಲಿಸುತ್ತಾ ಬಂದಿದೆ. ನಮ್ಮ ಸಂಘದ ಆಡಳಿತ ಮಂಡಳಿಯು, ಈ ಒಂದು ನಮ್ಮ ಸಂಘದ ಆಡಳಿತ ಮಂಡಳಿ 2021ರಿಂದ 2026ನೇ ಸಾಲಿಗೆ ಆಯ್ಕೆಯಾದ ಇದು ಕೊನೆಯ ವರ್ಷದ ಸಾಮಾನ್ಯ ಸಭೆಯಾಗಿದೆ ನಮ್ಮ ಆಡಳಿತ ಮಂಡಳಿಗೆ. ಹಾಗೆ ನಮ್ಮ ಸಂಘದ ಮೂಲ ಉದ್ದೇಶದಂತೆ, ನಮ್ಮ ಸಂಘ ಅಂದರೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉದ್ದೇಶದಂತೆ 1557 ಜನ ರೈತ ಸದಸ್ಯರುಗಳಿಗೆ 10,56,43,000 ಒಂದು ಬೆಳೆ ಸಾಲವನ್ನು ಕೊಡಲಾಗಿದೆ. ಹಾಗೆ 23 ಜನ ರೈತ ಸದಸ್ಯರುಗಳಿಗೆ ನಮ್ಮ ರಾಜ್ಯ ಸರ್ಕಾರದಿಂದ 9,59,000 ರೂಗಳು ಸಾಲ ಮನ್ನಾ, ಏನು 2018ರಲ್ಲಿ ನಮಗೆ ಸಾಲ ಮನ್ನಾ ಆಯಿತು, ಅದು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ನಮ್ಮ 23 ಜನ ಸದಸ್ಯರಿಗೆ ಅದು 9,59,000 ಬಿಡುಗಡೆ ಆಗಬೇಕಾಗಿದೆ, ಅದು ಸರ್ಕಾರದಿಂದ ಬಂದಿಲ್ಲ. ಜೊತೆಗೆ ನಮ್ಮ ಸಂಘದಲ್ಲಿ 2115 ಜನ ಷೇರುದಾರರಿದ್ದಾರೆ. ಅವರಲ್ಲಿ 1,17,81,530 ರೂಗಳು ನಮ್ಮ ಷೇರು ಎಲ್ಲ ಸದಸ್ಯ 2115 ಜನದಿಂದ ಷೇರು ಧನವನ್ನು ಪಡೆಯಲಾಗಿದೆ. ಹಾಗೆ ನಮ್ಮ ಸಂಘವು ನಮ್ಮ ಜಿಲ್ಲಾ ಬ್ಯಾಂಕ್ನಲ್ಲಿ ಷೇರು ಧನವಾಗಿ 63,36,500ಗಳನ್ನು ಅಲ್ಲಿ ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಹೂಡಿರುತ್ತೇವೆ. ಹಾಗೆ ನಮ್ಮ ಸಂಘದಿಂದ ಆರು ಸ್ವಸಹಾಯ ಸಂಘಗಳಿಗೆ ಜಿಲ್ಲಾ ಬ್ಯಾಂಕ್ನ ಹಣಕಾಸಿನ ಮುಖಾಂತರ 11,71,737 ರೂಗಳನ್ನು ಸಾಲವನ್ನಾಗಿ ನೀಡಿದ್ದೇವೆ. ಹಾಗೆ ನಮ್ಮ ಸಂಘದ ಸ್ವಂತ ಬಂಡವಾಳದಿಂದ ಏಳು ಸ್ವಸಹಾಯ ಸಂಘಗಳಿಗೆ 7,49,567 ರೂಗಳನ್ನು ನಾವು ಸಾಲವನ್ನಾಗಿ ನೀಡಿದ್ದೇವೆ. ಹಾಗೆ 85 ಜನ ಸದಸ್ಯರುಗಳಿಗೆ 48,47,000 ರೂಗಳನ್ನು NFS ಸಾಲವಾಗಿ, ಅಂದರೆ ವ್ಯವಸಾಯೇತರ ಸಾಲವಾಗಿ ನೀಡಲಾಗಿದೆ. ಮತ್ತು 20 ಜನ ಸದಸ್ಯರುಗಳಿಗೆ 22,27,000 ರೂಗಳನ್ನು ಚಿನ್ನಾಭರಣ ಸಾಲವಾಗಿ ನೀಡಲಾಗಿದೆ. ಹಾಗೆ ವೇತನ ಆಧಾರಿತ ಸಾಲ, ಅಂದರೆ ಸರ್ಕಾರಿ ನೌಕರಿಗೆ ಕೊಡ್ತಕ್ಕಂಥ ಸಾಲವನ್ನು 13 ಜನರಿಗೆ 16,12,000 ರೂಗಳನ್ನು ನೀಡಲಾಗಿದೆ. ಹಾಗೆ ನಮ್ಮ ರೈತ ಬಂಧುಗಳಿಗೆ ಈ ಬಾರಿ ಸ್ವಲ್ಪ ಅಡಚಣೆ ಆಗಿದ್ದರಿಂದ ಕಾರಣ ಏನಂದ್ರೆ, ಕೇಂದ್ರ ಸರ್ಕಾರದ ಒಂದು ನೀತಿಯಿಂದಾಗಿ ಒಂದು ರಸಗೊಬ್ಬರ ಸರಿಯಾದ ರೀತಿ ನಮ್ಗೆ ಸರಬರಾಜು ಆಗಿಲ್ಲ. ಆದರೂ ಕೂಡ ಕಳೆದ ಬಾರಿ ಸಾಕಷ್ಟಾಗಿದ್ದು, ಕಳೆದ ಬಾರಿ ಆಡಿಟ್ ವರದಿ ಆಗಿರುತ್ತೆ. ಕಳೆದ ಬಾರಿ ಸಾಕಷ್ಟು ಆಹಾರ ಧಾನ್ಯವನ್ನು, ರಸಗೊಬ್ಬರವನ್ನು ಮಾರಾಟ ಮಾಡಿದ್ದೀವಿ. ಹಾಗೆ ಆಹಾರ ಧಾನ್ಯವನ್ನು ಕೂಡ ನಿಯಮಿತವಾಗಿ ಕಾಲ ಕಾಲಕ್ಕೆ ನಾವು ನಿರ್ವಹಿಸ್ಕೊಂಡು ಬಂದ ಇದ್ದೀವಿ. ಹಾಗೆ ಬಹುಮುಖ್ಯವಾಗಿ ಇದೇ ಪ್ರಥಮ ವರ್ಷ ನಾನು ಅನ್ಕೊಂಡಂಗೆ, ನಾನು ತಿಳಿದ ಮಟ್ಟಿಗೆ 24-25ನೇ ಸಾಲಿನಲ್ಲಿ ನಮ್ಮ ಸಂಘಕ್ಕೆ 16,31,076 ರೂಗಳು ಒಂದು ವಾರ್ಷಿಕ ಲಾಭವನ್ನು ನಮ್ಮ ಸಂಘ ಗಳಿಸಿದೆ. ಇದು ಸಾರ್ವಕಾಲಿಕ ಒಂದು ದಾಖಲೆ ಅಂತ ನಾನು ಅದನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಘದ ವತಿಯಿಂದ RFD ಆಗಿ, ಅಂದರೆ ರಿಸರ್ವ್ ಫಂಡ್ ಅನ್ನ ನಾವು ಜಿಲ್ಲಾ ಬ್ಯಾಂಕಿನಲ್ಲಿ ಹೂಡಿದ್ದೇವೆ. ಅದು 15,66,000 ರೂಗಳನ್ನ ನಾವು ಅಲ್ಲಿ ಜಿಲ್ಲಾ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಆಗಿ ಹೂಡಿರ್ತೇವೆ. ಹಾಗೆ ನಮ್ಮ ಸಂಘದಿಂದ ನಾವು ಏನು ಸ್ವಸಹಾಯ ಸಂಘಕ್ಕೆ ಸಾಲ ಕೊಟ್ಟಿವಿ, ಆ ಶೇರ್ನಾಗಿ 1,06,940 ರೂಗಳನ್ನ ಷೇರು ಖಾತೆಗೆ ನಾವು ಜಮಾ ಮಾಡಿದ್ದೇವೆ. ಹಾಗೆ ಇಂದು ನಾವು ನಮ್ಮ ಸಂಘದ ಮಕ್ಕಳು ಅಂದ್ರೆ ಪ್ರೋತ್ಸಾಹವಾಗಿ ಅವರು SSLC ಇರ್ಬೋದು, PUC ಇರ್ಬೋದು ಅಥವಾ ಪದವಿ ಇರ್ಬೋದು, ಪದವಿಯಲ್ಲಿ 90 ಅಂಕ ಗಳಿಸಿದ ಮಕ್ಕಳಿಗೆ ನಾವು ಪ್ರತಿ ಮಕ್ಕಳಿಗೆ ಕಳೆದ 4 ವರ್ಷಗಳಿಂದಲೂ ಕೂಡ ಅವರಿಗೆ ತಲಾ 2,000 ಒಂದು ಪ್ರೋತ್ಸಾಹ ಧನವಾಗಿ ನೀಡ್ತಾ ಇದ್ದೇವೆ. ಅದು ಈ ವರ್ಷನೂ ಕೂಡ ಅದು ಮುಂದುವರಿಯುತ್ತಾ ಇದೆ. ಹಾಗೆ ನಮ್ಮ ಗೋದಾಮುಗಳು, ನಾವು ಕಳೆದ ಬಾರಿ ಏನು ಕಚೇರಿ ಸಂಕೀರ್ಣ ಮಾತ್ರ ಮಾಡ್ಕೊಂಡಿದ್ವಿ. ಗೋದಾಮುಗಳು ಕೂಡ ಸಾಕಷ್ಟು ಹಳೆದಾಗಿತ್ತು. ಹಳೆದಾಗಿರೋದ್ರಿಂದ ಆ ಹಳೆ ಗೋದಾಮನ್ನು ಕೆಡವಿ ಕಳೆದ ಬಾರಿ ನಾನು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿದಂಗೆ, ಕಳೆದ ಬಾರಿ ಮಂಡಿಸಿದ ನಂತರ ಎರಡು ಗೋದಾಮುಗಳನ್ನ ಅದನ್ನ ಕೆಡವಿ ಹೊಸ ಗೋದಾಮನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ನಿರ್ಮಾಣ ಹಂತದಲ್ಲಿ ಕೈಗೊಳ್ತಾ ಇದೆ. ಈ ಕಟ್ಟಡಕ್ಕೆ ನಮ್ಮ BDCC ಬ್ಯಾಂಕ್ನ ಸಹಯೋಗ ಕೂಡ ಇದೆ. ಅವರು ನಮಗೆ ಸಾಲದ ರೂಪದಲ್ಲಿ ಒಂದು 40 ಲಕ್ಷ ವಾರ್ಷಿಕ 1ರ ಬಡ್ಡಿಯಲ್ಲಿ ನಮಗೆ ನೀಡ್ತಾ ಇದ್ದಾರೆ.
ಹಾಗೆ ಇನ್ನೊಂದು ಬಹುಮುಖ್ಯವಾದ ವಿಚಾರ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಏನಂದ್ರೆ, ನಮ್ಮ ವಾರ್ಷಿಕ 3%ರ ಬಡ್ಡಿ ದರದಲ್ಲಿ ಹಸು ಸಾಕಾಣಿಕೆ, ಕುರಿ, ಮೇಕೆ, ಹಂದಿ ಹಾಗೆ ಕೋಳಿ ಸಾಕಾಣಿಕೆಗೆ 3%ರ ಬಡ್ಡಿಯಂತೆ 15 ಲಕ್ಷದವರೆಗೆ ನಮ್ಮ ಬ್ಯಾಂಕಿನ ಮುಖಾಂತರ ನಮ್ಮ ಸಂಘದಿಂದ ನೀಡ್ತಾ ಇದ್ದೇವೆ. ಇಂತಿಷ್ಟು ನಮ್ಮ ಸಂಘದಿಂದ ದೊರೆಯತಕ್ಕಂಥದ್ದು. ಹಾಗೆ.